Back! Go back!
Vocal for local, vocal for Vocal for Vocal for Vocal for
Local! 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 Local!
ಹೋರಾಟ ಮಾಡ್ತಾ ಇರುವಂಥ ಜಿಲ್ಲೆ ಮತ್ತು ಭಾರತೀಯ ಜನತಾ ಪಾರ್ಟಿ ಗಟ್ಟಿ ಇರುವಂಥ ಜಿಲ್ಲೆ. ಇಲ್ಲಿ ಯಾರಿಗೆ ಟಿಕೆಟ್ ಕೊಟ್ಟರು ಗೆಲ್ಬೋದು. ನನಗೆ 2 ಬಾರಿ ಅಲ್ಲಿ ಅವಕಾಶವನ್ನು ಕೊಟ್ಟಿದ್ದಾರೆ. ಇವತ್ತು ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರದಲ್ಲಿ ನಾನು ಮಂತ್ರಿ, ಅದಕ್ಕಾಗಿ ನನ್ನ ಮಾತನ್ನು ನಾನೇ ಹೇಳೋಕ್ಕೆ ಬರಲ್ಲ. ಪ್ರಧಾನಿಯವರು ಎಲ್ಲಿ ಅಪೇಕ್ಷೆ ಪಡ್ತಾರೆ, ಏನು ಅಪೇಕ್ಷೆ ಪಡ್ತಾರೆ, ಅದರಂತೆ ನಾವು ನಡ್ಕೊಳ್ಳೋಕ್ಕೆ ಸಿದ್ಧ ಇದ್ದೀವಿ. ನಾನು ಈಗಾಗಲೇ ಸ್ಪಷ್ಟ ಮಾಡಿದ್ದೀನಿ, ನನ್ನ ಕ್ಷೇತ್ರದಲ್ಲಿ ಹಿಂದೆ ಎಂದೂ ಬಾರದಂಥ ಹಲವಾರು ಅಭಿವೃದ್ಧಿ ಕೆಲಸಗಳು ಬಂದಿದ್ದಾವೆ, ಹಲವಾರು ಸಂಸ್ಥೆಗಳನ್ನು ನಾವು ತಂದಿದ್ದೀವಿ. ದೇಶದಲ್ಲೇ ಎರಡನೇದಾದಂಥ ಜೆಮ್ಸ್ ಆ್ಯಂಡ್ ಜ್ಯುವೆಲ್ ಸೆಂಟರ್ ಬಂದಿದೆ. ಮೊದಲ ಬಾರಿಗೆ ಎರಡೂ ಜಿಲ್ಲೆಗಳಲ್ಲಿ ಕೇಂದ್ರೀಯ ವಿದ್ಯಾಲಯ ಬಂದಿದೆ. ಮೊದಲ ಬಾರಿಗೆ ಚಿಕ್ಕಮಗಳೂರು ಜಿಲ್ಲೆಗೆ ಕೇಂದ್ರದಿಂದ ಮೆಡಿಕಲ್ ಕಾಲೇಜ್ ಬಂದಿದೆ. ಮೊದಲ ಬಾರಿಗೆ ಸಖಿ ಒನ್ ಸ್ಟಾಪ್ ಸೆಂಟರ್ ಬಂದಿದೆ. ಮೊದಲ ಬಾರಿಗೆ GITC ಅನ್ನುವಂಥ ಒಂದು ತರಬೇತಿ ಕೊಡುವಂಥ ಸಂಸ್ಥೆ, ಅಲ್ಲಿ ಯಾರೇ ತರಬೇತಿ ಕೊಡಿದ್ರು ಕೂಡ ಇಂಟರ್ನ್ಯಾಷನಲ್ ಕಂಪನಿಯವರು ಬಂದವರನ್ನು ಉಡುಪಿಯಿಂದ ಸೆಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ ಅಂಥ ಸಂಸ್ಥೆ ಬಂದಿದೆ. ನಮ್ಮ ಎಲ್ಲ ರಸ್ತೆಗಳು ಕೂಡ NH ಅಭಿವೃದ್ಧಿ ಆಗ್ತಾ ಇದೆ. ಗ್ರಾಮೀಣ ರಸ್ತೆ, ನಮ್ಮದು ಮಲೆನಾಡು ಕಾಡಿರುವಂಥ ಜಿಲ್ಲೆ, ಅಲ್ಲಿ ಎಲ್ಲ ರಸ್ತೆಗಳನ್ನು ಕೂಡ ನಾವು CRF ಅಲ್ಲಿ ಮತ್ತು PMGS ಅಲ್ಲಿ ಅಭಿವೃದ್ಧಿ ಮಾಡಿದ್ವಿ. ಈ ರೀತಿ ಅಭಿವೃದ್ಧಿ ಕೆಲಸ ಸಾಕಷ್ಟು ನಡೆದಿದೆ. ಕಾಂಪಿಟೇಷನ್ ಇರೋದು ಸಹಜ, ನಮ್ಮಲ್ಲೇ ಕಾಂಪಿಟೇಷನ್ ಇರೋದು ಸಹಜ, ಇದು ಸತ್ಯ ಮತ್ತು ಇರಬೇಕು. ನಮ್ಮ ಪಾರ್ಟಿಯಲ್ಲಿ ಇಲ್ಲಿ ಕೂತಿರುವಂಥ ಎಲ್ಲ ಕಾರ್ಯಕರ್ತರಿಗೆ ಕೂಡ ಟಿಕೆಟ್ ಕೇಳುವಂಥ ಹಕ್ಕಿದೆ. ಆದರೆ ಇನ್ನೊಬ್ಬರಿಗೆ ಅವಮಾನ ಮಾಡಿ ಟಿಕೆಟ್ ಕೇಳಬಾರ್ದು. ಅದೊಂದು ಸ್ವಲ್ಪ ನಡೆದಿದೆ, ಅದಕ್ಕೆ ಉತ್ತರವನ್ನು ಕೇಂದ್ರದ ನಾಯಕರು ಕೊಡ್ತಾರೆ. ನನ್ನ ನಾಯಕತ್ವದ ಮೇಲೆ ನನಗೆ ವಿಶ್ವಾಸ ಇದೆ. ನಾನು ಪಾರ್ಟಿ ಕೊಟ್ಟ ಕೆಲಸವನ್ನು, ಸರ್ಕಾರ ಕೊಟ್ಟ ಕೆಲಸವನ್ನು, ಅದು ರಾಜ್ಯದಲ್ಲಿರ್ಬೋದು, ಈಗ ಕೇಂದ್ರಕ್ಕೆ ಹೋದ್ಮೇಲೆ ಇರ್ಬೋದು, ಪ್ರಾಮಾಣಿಕವಾಗಿ ಮಾಡುವಂಥ, ಭ್ರಷ್ಟಾಚಾರ ರಹಿತವಾಗಿ ಮಾಡುವಂಥ ಪ್ರಾಮಾಣಿಕ ಕೆಲಸವನ್ನು ಮಾಡಿದ್ದೀನಿ. ನನ್ನ ಹಿರಿಯರು ನನ್ನನ್ನು ಗುರುತಿಸ್ತಾರೆ, ನನ್ನ ಹಿರಿಯರು ನನ್ನನ್ನು ಬೆಳೆಸ್ತಾರೆ ಅನ್ನುವಂಥ ವಿಶ್ವಾಸದಿಂದ ನಾನು ರಾಜಕೀಯ ಮಾಡಿದ್ದೀನಿ. ಅದನ್ನು ಈಗಲೂ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ಇದೆ.
ಮೇಡಮ್, ಇಷ್ಟೆಲ್ಲ ಅಭಿವೃದ್ಧಿ ಮಾಡಿದ್ರು ಗೋ ಬ್ಯಾಕ್ ಅಂತ ಕಾರ್ಯಕರ್ತರು ಯಾಕೆ
ಮಾಡ್ತಾ ಇದ್ದಾರೆ. ನಾನು ಹೇಳಿದೆ ಅಲ್ಲ, ಯಾರಿಗೆ ಟಿಕೆಟ್ಗೆ ಅಪೇಕ್ಷಿತೆ ಇದೆ, ಯಾರು ಹೊರ ಪಾರ್ಟಿಯಿಂದ ಬೇರೆ ಬೇರೆ ಪಾರ್ಟಿಯಿಂದ ಬಂದಿದ್ದಾರೆ, ಯಾರು ನಮ್ಮಲ್ಲೇ ಇದ್ದಾರೆ, ಅವರೆಲ್ಲರಿಗೂ ಅನಿಸಿದೆ ಈ ಕ್ಷೇತ್ರ ಗೆಲ್ಬೋದು, ನಾವು ನಿಲ್ಲಬೇಕು ಅಂತ ಹೇಳಿ. ಅದಕ್ಕಾಗಿ ಟಿಕೆಟ್ ತೊಗೊಳ್ಳೋದು ಹೇಗೆ? ಟಿಕೆಟ್ ತೊಗೊಳ್ಬೇಕಾದ್ರೆ ಇಂಥ ಹಲವಾರು ಷಡ್ಯಂತ್ರಗಳನ್ನು ಮಾಡಬೇಕು. ರಾಜಕೀಯದಲ್ಲಿ ಇದು ನಡೆಯುವುದು ಸಹಜ. ಅದರಿಂದ ನಮ್ಮ ಕಾರ್ಯಕರ್ತರು ಯಾರು ವಿಚಲಿತರಾಗಿಲ್ಲ, ನಮ್ಮ ವೋಟರ್ಸು ಯಾರು ವಿಚಲಿತರಾಗಿಲ್ಲ. ಒಂದು ಚಿಕ್ಕ ಗುಂಪಿದನ್ನು ಮಾಡಿದೆ, ವ್ಯವಸ್ಥಿತವಾಗಿ ಮಾಡಿದೆ. ಅದಕ್ಕಾಗಿ ಇದಕ್ಕೆ ನಾನು ವಿಚಲಿತಗೊಂಡಿಲ್ಲ, ನಮ್ಮ ಕಾರ್ಯಕರ್ತರು ವಿಚಲಿತಗೊಂಡಿಲ್ಲ.
ಈಗ ಸಿಟಿ ರವಿ ಅವರು ದಿಢೀರಾಗಿ ದೆಹಲಿ ಭೇಟಿ ನೀಡಿದ್ದಾರೆ, ಅದರ ಬಗ್ಗೆ?
ಅವರು ರಾಷ್ಟ್ರೀಯ ನಾಯಕರು, ಅವರು ಡೆಲ್ಲಿ ಭೇಟಿ ಕೊಡೋದ್ರಲ್ಲಿ ತಪ್ಪೇನಿದೆ? ಅವರು ಹೋಗ್ತಾನೆ ಇರ್ತಾರೆ, ಬರ್ತಾನೆ ಇರ್ತಾರೆ.
ಅಲ್ಲ, ಅವರು ಸಹಿತ ನಿಮ್ಮ ಕ್ಷೇತ್ರಕ್ಕೆ ಆಕಾಂಕ್ಷೆಯನ್ನು
ಸಹಜವಾಗಿ ತಪ್ಪೇನಲ್ಲ. ಯಾರೋ ಯಾರೋ ಅಪೇಕ್ಷಿತ ಪಟ್ಟರು ತಪ್ಪಲ್ಲ. ನಾನು ಹೇಳಿದೆ ಅಲ್ಲ, ಇಲ್ಲಿರುವಂಥ ಪ್ರತಿಯೊಬ್ಬರಿಗೆ ಕೂಡ ಆ ಹಕ್ಕಿದೆ.
ಮೇಡಮ್, ಉತ್ತರ ಕ್ಷೇತ್ರ
ನನಗೆ ಗೊತ್ತಿಲ್ಲ, ನಮ್ಮ ನಾಯಕರು ಏನು ತೀರ್ಮಾನ ಮಾಡಿದರು ಅದಕ್ಕೆ ನಾನು ಬದ್ಧ ಇದ್ದೀನಿ. ನಾನು ಫೈಟರು, ಹೋರಾಟಗಾರ್ತಿ. ಎಲ್ಲೇ ಹೋರಾಟ ಕೊಡೋಕ್ಕೂ ಸೋಲು ಗೆಲುವು ನೆಕ್ಸ್ಟ್ ವಿಚಾರ. ಕರ್ನಾಟಕದಲ್ಲಿ ಸೋಲೋ ಪ್ರಶ್ನೆ ಬರೋದಿಲ್ಲ. ಎಲ್ಲೇ ಟಿಕೆಟ್ ಕೊಟ್ಟರು ಸ್ಪರ್ಧೆ ಮಾಡೋಕ್ಕೆ ಸಿದ್ಧ ಇದ್ದೀನಿ. ಆದರೆ ನನ್ನ ಇಚ್ಛೆ ಇರುವಂಥದ್ದು ನಾನು ಕೆಲಸ ಮಾಡಿದಂಥ ಉಡುಪಿ ಚಿಕ್ಕಮಗಳೂರು ನಂದು ಚೆನ್ನಾಗಿದೆ ಅಂಥೇಳಿ.
ಮೇಡಮ್, ಕಾರ್ಯಕರ್ತರು ನಿಮ್ಮನ್ನ ವಿರೋಧ ಮಾಡೋದು ಯಾಕಂತ?
ಕಾರ್ಯಕರ್ತರು ಮಾಡಿಲ್ಲ, ಒಂದು ಗುಂಪು ಮಾಡ್ತಾ ಇದ್ದಾರೆ.
ಯಾವ ಗುಂಪು ಮೇಡಮ್?
ಗೊತ್ತಿದೆ ನಿಮಗೆಲ್ಲರಿಗೂ. ಯಾರ್ಯಾರು ಯಾರ್ಯಾರಿಗೆ ಫೀಡ್ ಮಾಡಿದ್ದಾರೆ, ಯಾರ್ಯಾರು ಯಾರ್ಯಾರಿಗೆ ಮಾಹಿತಿ ಕೊಟ್ಟಿದ್ದಾರೆ ಎಲ್ಲರಿಗೂ ಗೊತ್ತಿದೆ. ನಮ್ಮ ಹೆತ್ತ ತಾಯಿಗೆ ದ್ರೋಹ ಮಾಡುವಂಥ ಕೆಲಸವನ್ನು ನಾವು ಮಾಡಲ್ಲ, ಅದು ಅವರ ಕೆಲಸ ಇರ್ಬೋದು. ಆದರೆ ನಾವು ನಮ್ಮ ಪಕ್ಷಕ್ಕಾಗಿ ಕೆಲಸ ಮಾಡಿದವರು. ನನಗೆ ಈ ಚುನಾವಣೆಯಲ್ಲಿ ಚುನಾವಣಾ ನಿರ್ವಹಣಾ ಸಮಿತಿಯ ಜವಾಬ್ದಾರಿಯನ್ನು ಕೊಟ್ಟಿದ್ದರು. ನಾನು ಬೆಂಗಳೂರಿನ ಕಾರ್ಯಾಲಯದಲ್ಲಿ ಕೂತು ಚುನಾವಣೆಯನ್ನು ನಿರ್ವಹಣೆ ಮಾಡುವಂಥ ಕಠಿಣ ಪರಿಸ್ಥಿತಿಯಲ್ಲಿ ಕೂಡ ಎಲ್ಲ ಅಸಹಕಾರಗಳ ಮಧ್ಯೆ, ಎಲ್ಲ ಗೊಂದಲಗಳ ಮಧ್ಯೆ, ಎಲ್ಲ ನೆಗೆಟಿವಿಟಿ ಮಧ್ಯೆ ಕೆಲಸ ಮಾಡೋದನ್ನು ಮಾಡಿದ್ದೀವಿ. ನನ್ನ ಕ್ಷೇತ್ರದಲ್ಲೂ ನಾನು ಎಲ್ಲ ಅಭ್ಯರ್ಥಿಗಳನ್ನು ಗೆಲ್ಲಿಸಬೇಕು ಅನ್ನುವಂಥ ಮಾಡಿ ಉಡುಪಿಯಲ್ಲಿ 5ಕ್ಕೆ 5 ಗೆದ್ವಿ. ಆದರೆ ಚಿಕ್ಕಮಂಗ್ಳೂರಲ್ಲಿ ಸಣ್ಣ ಪುಟ್ಟ ಚಿಕ್ಕ ಚಿಕ್ಕ ಮತಗಳ ಅಂತರದಿಂದ ನಾವು ಸೋಲನ್ನು ಕಂಡ್ವಿ. ಅದಕ್ಕಾಗಿ ತಮ್ಮ ಸೋಲಿನ ಬಗ್ಗೆ ಇನ್ನೊಬ್ಬರ ಮೇಲೆ ಹೊರಿಸುವಂಥದ್ದು ಹೇಡಿತನ ಆಗುತ್ತೆ. ಅದಕ್ಕಾಗಿ ಇಂಥ ಮಾತನ್ನು ಯಾರೇ ಹೇಳಿದರೂ ಕೂಡ ಅದು ಅವರವರ ತಾಯಿಗೆ ಮಾಡುವಂಥ ದ್ರೋಹ ಅಂತ ನಾನು ಅಂದ್ಕೊಂಡಿದ್ದೀನಿ. ಪಾರ್ಟಿಯಲ್ಲಿ ನಾವು ಪಾರ್ಟಿಯ ಕೆಲಸ ಮಾಡುವವರು, ನಾವು ಕೆಲಸ ಮಾಡೋಕ್ಕಿರುವವರು. ಯಾರೇ ಕ್ಯಾಂಡಿಡೇಟ್ ಆಗಲಿ, ನನಗೆ ಇಷ್ಟ ಇರಲಿ ಇಲ್ಲದಿರಲಿ, ಒಂದ್ಸರಿ ಅಭ್ಯರ್ಥಿ ಆದ ಮೇಲೆ ಅವರು ನಮ್ಮ ಅಭ್ಯರ್ಥಿ. ಅವರು ಭಾರತೀಯ ಜನತಾ ಪಾರ್ಟಿ ಕಮಲದ ಚಿಹ್ನೆಯ ಮುಖ ಅಷ್ಟೇ. ಮಾತಾಡಲ್ಲ, ಅದೆಲ್ಲವನ್ನ ಕೇಂದ್ರ ತೀರ್ಮಾನ ಮಾಡುತ್ತೆ.
ಮೈಸೂರಲ್ಲೂ ಈಗ ಮಹಾರಾಜರಿಗೆ ಸಿಗ್ತಾ
ಪ್ರತಾಪ್ ಸಿಂಹ ಸಿಗ್ತಾರೆ.
ನೋಡಿ, ಯಾವುದೇ ಯಾರ್ಯಾರಿಗೆ ಟಿಕೆಟ್ ಕೊಡಬೇಕು, ಯಾರು ಎಲ್ಲಿಗೆ ಬಂದರೆ ಅನುಕೂಲ, ಎಲ್ಲವ ಜಾತಿ ಸಮೀಕರಣವನ್ನು ಸೋಷಿಯಲ್ ಇಂಜಿನಿಯರಿಂಗನ್ನು ಮಾಡಿ ವಿಭಾಗಗಳನ್ನು ವಿಂಗಡಿಸಿ ಅವರವರ ಕೆಲಸದ ಅಥವಾ ಬೇರೆ ಕೆಲವರಿಗೆ ಕೆಲಸ ಮಾಡಿರ್ತಾರೆ, ಆದರೂ ಕೂಡ ಟಿಕೆಟ್ ತಪ್ಪುತ್ತೆ.
ಪ್ರತಾಪ್ ಸಿಂಹ ಅವರು ಅಸಮಾಧಾನ.
ಇದೆಲ್ಲವನ್ನ ನೋಡಿಕೊಂಡು ನಮ್ಮ ಹಿರಿಯರು ತೀರ್ಮಾನ ಮಾಡ್ತಾರೆ. ನಮ್ಮೆಲ್ಲರಿಗೆ ಕೂಡ ಮೋದಿ ಕ್ಯಾಂಡಿಡೇಟು, ನಮ್ಮೆಲ್ಲರಿಗೆ ಕೂಡ ಕಮಲದ ಚಿಹ್ನೆ ಕ್ಯಾಂಡಿಡೇಟು. ಟಿಕೆಟ್ ಸಿಗಲಿ ಸಿಗದೇ ಇರಲಿ, ನಾವು ಮೋದಿಗಾಗಿ ಕೆಲಸ ಮಾಡುವವರು, ಮೋದಿ ಮೂಲಕ ದೇಶಕ್ಕಾಗಿ ಕೆಲಸ ಮಾಡುವವರು.
ಅಲ್ಲ ಮೇಡಮ್, ಅಸಮಾಧಾನದ ಇಫೆಕ್ಟ್ ಆಗಲ್ಲ ಅಂತ ಹಾಗಿದ್ರೆ ಲೋಕಸಭಾ ಚುನಾವಣೆ.
ಅಸಮಾಧಾನವನ್ನು ಸಮಾಧಾನ ಮಾಡ್ತೀವಿ. ನಮ್ಮ ಹಿರಿಯರಿಗೆ ಆ ಶಕ್ತಿ ಇದೆ, ಅದನ್ನು ಮಾಡೇ ಮಾಡ್ತಾರೆ. ಮತ್ತು ಯಾರ್ಯಾರು ಇಷ್ಟು ವರ್ಷಗಳ ಕಾಲ ಕೆಲಸ ಮಾಡಿದ್ದಾರೆ ನಮ್ಮ ಹಿರಿಯರು, ಅವರೆಲ್ಲರೂ ಅರ್ಥ ಮಾಡ್ಕೊತಾರೆ. ಈ ಚುನಾವಣೆ ದೇಶದ ಚುನಾವಣೆ, ದೇಶದ ಚುನಾವಣೆಗಾಗಿ ಖಂಡಿತವಾಗಿ ನಾವೆಲ್ಲರೂ ಒಟ್ಟು ಸೇರಿ ಕೆಲಸ ಮಾಡಬೇಕನ್ನುವಂಥ ವಿಶ್ವಾಸದಿಂದ ಎಲ್ಲರೂ ಹೋಗ್ತಾರೆ ಅನ್ನುವಂಥ ವಿಶ್ವಾಸ ಇದೆ. Thank you ಅಪ್ಪ, ಧನ್ಯವಾದ.
Madam.